ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಿಟ್ಟಿಯ ಕೈವಾಡ ಈ ಒಂದು ಕಿಡ್ನಾಪಲ್ಲಿ ಇದೆ ಅನ್ನೋ ಸತ್ಯ ಬಟಾ ಬೈಲಾಗೋದ್ರ ಜೊತೆಗೆ ಮಾನ್ಯತಾ ಅಂತೂ ವೈಶಾಖನ ಹೇಗೆ ತರಾಟೆಗೆ ತಗೊಂಡಿದ್ದಾರೆ ಅಂದರೆ, ಬೀಳ್ತಾವ್ ನೋಡಿಗ ಚಪ್ಪಾಳೆಗಳು, ಹೇಳ್ತಾವ್ ನೋಡಿಗ ಬಾಸುಂಡೆಗಳು ಅನ್ನೋ ರೀತಿ ಈ ಕಡೆ ದುರ್ಗಿ ಅವತಾರನ ತಾಳಿದ್ದೆ, ಈ ಕಡೆ ಮಹಿಷಾಸುರ ಮರ್ದಿನಿ ರೀತಿ ಮಾನ್ಯತಾ ವೈಶಾಖನ ಸಂಹಾರ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯಿತು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇವತ್ತು ಚಾರಿ ಚಾರಿ ಇಬ್ಬರ ಒಂದು ಫಸ್ಟ್ ನೈಟ್ ಇದೆ. ಅದಕ್ಕೋಸ್ಕರ ಇಲ್ಲಿ ಅಪ್ಪ ಅಮ್ಮ ಅಜ್ಜಿ ಆಶೀರ್ವಾದವನ್ನು ತಗೋತಾರೆ ಚಾರು ಮತ್ತು ಚಾರಿ. ಇಲ್ಲಿ ನಾಣಾಚಾರ್ಗಳು ಇವತ್ತು ನಿಮ್ಮ ದೈಹಿಕವಾಗಿ ಒಂದಾಗುವುದಷ್ಟೇ ಅಲ್ಲ, ಮಾನಸಿಕವಾಗಿ ಒಂದಾಗಿ ನೀವಿಬ್ಬರು ಸಬಲವಾಗಬೇಕು. ಜೊತೆಗೆ ನಮ್ಮ ಪೂರ್ವಿಕರು ಹುಟ್ಟಿ ಬರಬೇಕು ಅಂತ ಕಾಯ್ತಿರ್ತಾರೆ, ಅದಕ್ಕೆ ಅವಕಾಶ ಕೊಡಬೇಕು. ಜೊತೆಗೆ ಜೀವನ ಅಂತಕ್ಕಂಥದ್ದು ಸುಮ್ಮನೆ ಹೋಗೋದಲ್ಲ, ಅರ್ಥಿಚ ಕಾಮೇಚ ನಾತಿ ಚರಾಮಿ ಅನ್ನೋ ರೀತಿ ಕಷ್ಟ ಸುಖಗಳಲ್ಲಿ ಜೊತೆಯಾಗಿ ನಿಂತು ಜೀವನವನ್ನು ಸಾಗಬೇಕು ಜೊತೆಯಾಗಿ ಅಂತ ಎಲ್ಲವನ್ನ ಕೂಡ ತಿಳಿಸ್ಕೊಡ್ತಾರೆ ಅಜ್ಜಿ ಮತ್ತು ಅಮ್ಮ ಕೂಡ, ಜಾನಕಿ ಅಮ್ಮ ಕೂಡ ಒಂದಷ್ಟು ತಿಳಿ ಮಾತುಗಳನ್ನು ಹೇಳ್ತಾರೆ. ನಂತರ ಚಾರು ಚಾರಿ ಇಬ್ಬರು ಕೂಡ ರೂಮ್ಗೆ ಹೋಗಿದ್ರೆ ಆ ಕಡೆ ವೈಶಾಖ ಅಂತೂ ಮಾನ್ಯತಾನ ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ. ನಂತರ ಈ ಕಡೆ ನನಗೆ ತಡ ಆಗ್ತಿದೆ, ನಾನು ಮನೆಗೆ ಹೋಗಬೇಕು. ಆದರೆ ಈ ಚಾರು ಯಾವುದೇ ಕಾರಣಕ್ಕೂ ಸಾಯಬಾರ್ದು, ಬದುಕಿರಬೇಕು, ಹೊಡಿತಾನೆ ರೀ. ಇವತ್ತು ಇವಳು ಫಸ್ಟ್ ನೈಟ್ ಇತ್ತು, ಇವಳು ನಿದ್ರೆ ಮಾಡಬಾರ್ದು ಅಂತಾರೆ. ಏನು ಮೇಡಮ್ ಈಗ ತಾನೇ ಹೇಳಿದ್ರೆ ಸತ್ಯರು ಸಾಯಲಿ ಅಂತ, ಈಗ ನೋಡಿದ್ರೆ ಈ ರೀತಿ ಮಾತಾಡ್ತಿದ್ರಲ್ಲ, ಹಿಗ್ಗ ಮಗ್ಗ ಬಾರಿಸಿದ್ರೆ ಸಾಯೋದಿಲ್ವಾ ಅಂತ ಹೇಳಿದ್ರೆ ಸತ್ರೆ ಒಂದು ಪಕ್ಷ ಸತ್ತು ಹೋಗ್ಲಿ ಬಿಡಿ, ಬರೋ ದಾರಿಲಿ ಏನೋ ಆಕ್ಸಿಡೆಂಟ್ ಆಗಿ ಸತ್ತು ಹೋದ್ಲು ಅಂತ ಹೇಳಿದ್ರೆ ಆಯಿತು, ಆದರೆ ಇವಳು ಯಾವುದೇ ಕಾರಣಕ್ಕೂ ಮಲ್ಕೋಬಾರ್ದು, ಬಾರಿಸ್ತಾ ಇರಿ ಅಂತ ಹೇಳಿ ವೈಶಾಖ ಮನೆಗೆ ಹೊರಟು ಬರ್ತಿದ್ದಾಳೆ. ಅತ್ತ ಕಡೆ ರಾಮಾಚಾರಿ ಚಾರು ಇಬ್ಬರು ಕೂಡ ಪ್ರೀತಿಯ ಒಂದು ಅಲೆಯಲ್ಲಿ ತೇಲ್ತಿದ್ದಾರೆ. ಈ ಕಡೆ ರಾಮಾಚಾರಿ ಪ್ರೀತಿ ಈ ಕಡೆ ಚಾರುನ ಮೈ ಮರೆಸ್ತಾ ಇದೆ. ಜೊತೆಗೆ ಇಲ್ಲಿ ರಾಮಾಚಾರಿ ತೋರಿಸ್ತಿರೋ ಪ್ರೀತಿನ ನೋಡಿ ಇಷ್ಟೆಲ್ಲ ಪ್ರೀತಿ ಇತ್ತ ರಾಮಾಚಾರಿ, ಯಾಕೆ ಇಷ್ಟು ದಿನ ಮುಚ್ಚಿಟ್ಟಿದೆ ಅಂತ ಚಾರು ಕೇಳ್ತಾ ಇದ್ರೆ, ಪ್ರೀತಿ ಇತ್ತು, ಮೊದಲನೇ ದಿನದಿಂದ ಕೂಡ ಪ್ರೀತಿ ಇತ್ತು, ಆದರೆ ನಿಮಗೆ ನಾನು ಸರಿಯಾದ ಜೋಡಿ ಅಲ್ವೇನೋ, ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕಾಗಲ್ವೇನೋ ನನ್ನಿಂದ ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ಮನೆಯವರು ಕೂಡ ಒಪ್ಕೋಬೇಕು, ದೂರ ಮಾಡಿಬಿಡ್ಬಹುದೇನೋ ಅಂತೆಲ್ಲ ಅನ್ನಿಸ್ತಿತ್ತು. ಆದರೆ ಈ ಮನೆಗೆ ಬಂದಾಗ ನೀವು ನನ್ನ ಹೆಂಡತಿ ಆಗಿದ್ರಿ, ಆದರೆ ಈಗ ಈ ಮನೆ ಮುದ್ದಿನ ಸೊಸೆ ಆಗಿದ್ರೆ ಎಲ್ಲರೂ ನಿಮ್ಮನ್ನು ಅಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈಗಿನ ಪ್ರೀತಿ ಅಂದಾಗ ನಿಮ್ಮ ಪ್ರೀತಿ ಅತಿಯಾದ ಪ್ರೀತಿನ ನೋಡಿ ಪ್ರೀತಿ ಜಾಸ್ತಿಯಾಗಿ ಪ್ರೀತಿ ಬಂದ್ಬಿಡಿದೆ ಅಂತ ರಾಮಾಚಾರಿ ಹೇಳ್ತಾನೆ. ನಂತರ ಚಾರು ಮೇಡಮ್ ಅಂತ ಕರೀತಿದ್ದ ರಾಮಾಚಾರಿ, ಚಾರು ಅಂತ, ಚಾರು ಲತಾ ಅಂತ ಕರೀತಿದ್ದಾರೆ. ಜೊತೆಗೆ ಇಲ್ಲಿ ಇವತ್ತಿನ ದಿನ ನಾವಿಬ್ಬರು ಪರಸ್ಪರ ಒಂದಾಗೋದ್ರ ಜೊತೆಗೆ ಇಡೀ ಜೀವನ ಜೊತೆಯಾಗಿರಬೇಕು. ಈ ಜೀವನ ಅಂತಕ್ಕಂಥದ್ದು ಕಷ್ಟ ಸುಖಗಳ ಒಂದು ಚಕ್ರ ಅಂತಲೇ ಹೇಳ್ಬೋದು. ಸುಖ ಆದ ನಂತರ ಕಷ್ಟ, ಕಷ್ಟ ಆದ ನಂತರ ಸುಖ, ಸುಖದ ಜೊತೆಗೆ ಕಷ್ಟ, ಕಷ್ಟದ ಜೊತೆಗೆ ದುಃಖ ಅಂತಕ್ಕಂಥದ್ದು ಬರ್ತಾನೆ ಹೋಗುತ್ತೆ. ಪ್ರತಿಯೊಂದರಲ್ಲೂ ಕೂಡ ನೀವು ನನ್ನ ಜೊತೆಯಾಗಿ ಇರ್ತೀರಾ ಅಲ್ವಾ ಅಂತ ರಾಮಾಚಾರಿ ಕೇಳಿದಾಗ, ಖಂಡಿತ ರಾಮಾಚಾರಿ, ನಿನ್ನ ಹೆಜ್ಜೆಯ ಮೇಲೆ ಹೆಜ್ಜೆ ಇಡ್ತಾ ನಿನ್ನ ಜೊತೆಯಾಗಿ ಎಂದೂ ಕೂಡ ನಾನು ನಿನ್ನ ಜೊತೆಯಾಗಿ ನಿಂತ್ಕೋತೀನಿ, ಜೊತೆಯಾಗಿ ಇರ್ತೀನಿ ಅಂತ ಚಾರು ಕೂಡ ಹೇಳ್ತಾಳೆ. ನಂತರ ಅವರಿಬ್ಬರು ಕೂಡ ಪ್ರೀತಿಯ ಒಂದು ಮತ್ತಿನಲ್ಲಿದ್ದಾರೆ ಅಂತ ಹೇಳಿದ್ರೆ ಈ ಕಡೆ ವೈಶಾಖ ಮನೆಗೆ ಎಂಟ್ರಿ ಕೊಡ್ತಾಳೆ. ಮನೆ ಶಾಂತವಾಗಿರುವುದನ್ನ ನೋಡಿ ಆಶ್ಚರ್ಯ ಆಗತ್ತೆ. ಚಾರು ಕಾಣಿಸ್ತಿಲ್ಲ, ಮನೆಯವರೆಲ್ಲ ಗಾಬರಿ ಆಗಿರ್ಬೇಕು, ರಾಮಾಚಾರಿ ಫುಲ್ ಟೆನ್ಷನ್ ಆಗಿರ್ಬೇಕು. ಆದ್ರೆ ರಾಮಾಚಾರಿ ಇಷ್ಟು ಆರಾಮಾಗಿ ಮಲ್ಕೊಂಡ್ಬಿಟ್ನ, ಹೇಗೆ ಸಾಧ್ಯ ಇದಲ್ಲ ಅಂತ ಅನ್ಕೊಂಡಿದ್ದೆ. ರಾಮಾಚಾರಿ ರೂಮನ್ನ ನೋಡೋದಕ್ಕೆ ಎಣಕ್ ನೋಡೋಕ್ ಬರ್ತಾರೆ. ವೈಶಾಖ ಅಶ್ವಲಿ ಕೆಟ್ಟಿ ಬಂದಿದೆ, ಏನು ನಾಚಿಕೆ ಆಗಲ್ವಾ ವೈಶಾಖ ನಿನಗೆ? ಅಣ್ಣ ಅದಕ್ಕೆ ರೂಮಲ್ಲಿದ್ದಾರೆ, ಈ ರೀತಿ ಕಳ್ಕೊಂಡಿ ಥರ ನೋಡ್ತಿದ್ಯಲ್ಲ, ಇವತ್ತು ಅವ್ರ ಫಸ್ಟ್ ನೈಟ್ ಏನೇ ಹೇಳಬೇಕು ನಿನಗೆ, ಹೊಸದಾಗಿ ಮದುವೆ ಆಗಿರೋ ಗಂಡು ಹೆಣ್ಣು ಅವರು ಅಂತ ಕಿಟ್ಟಿ ಹೇಳ್ತಿದ್ರೆ ಈ ಕಡೆ ವೈಶಾಖಗೆ ಶಾಕ್ ಆಗುತ್ತೆ. ಚಾರು ಇಲ್ಲೇ ಇದ್ದಾಳ, ಹಾಗಿದ್ರೆ ಅಲ್ಲಿರೋದು ಯಾರು ಅಂತ. ಯಾಕೆ ಶಾಕ್ ಆಗ್ತಿದ್ಯಾ? ಚಾರು ಅದಕ್ಕೆ ಇಲ್ಲಿದ್ದಾರೆ ಅಂತ, ಚಾರು ಅದಕ್ಕೆ ಇಲ್ಲೇ ಇದ್ದಾರೆ, ಆದರೆ ನೀನು ಕಿಡ್ನಾಪ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗಿದ್ಯಲ್ಲ, ಅದು ಚಾರು ಅದಕ್ಕೆ ಅಲ್ಲ ಅಂತಿದ್ದಾಗೆ ಇವನಿಗೆ ನಾನು ಕಿಡ್ನಾಪ್ ಮಾಡಿಸಿರೋದು ಗೊತ್ತಾ ಅಂತ ವೈಶಾಖಗೆ ಅನ್ಸುತ್ತೆ. ಎಲ್ಲ ಗೊತ್ತು, ನೀನು ನಿನ್ನ ಪಾರ್ಟ್ನರ್ ಮಾನ್ಯತಾ ಸೇರ್ಕೊಂಡು ಪ್ಲಾನ್ ಮಾಡಿರೋದು ಕಿಡ್ನಾಪ್ ಮಾಡಿಸ್ಬೇಕು ಅಂತ. ಪಾಪ ಏನು ಮಾಡೋದು, ನೀನು ನಿನ್ನ ಪಾರ್ಟ್ನರ್ ಮಾನ್ಯತಾನೇ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ಯಾ? ಅಲ್ಲಿ ಹಿಗ್ಗಾಮುಗ್ಗ ನೀನು ಬಾರಿಸಿದ್ಯಲ್ಲ, ಅದು ಬೇರೆ ಯಾರಿಗೂ ಅಲ್ಲ, ನಿನ್ನ ಪಾರ್ಟ್ನರ್ ಮಾನ್ಯತಾಗೆ. ನೀನು ಹೊಡೆದಿರೋ ಏಟಿಗೆ ಸತ್ಕಿತ್ತು ಹೋಗಿರ್ಬೋದು ಏನು ಯಾರಿಗೂ ಗೊತ್ತು, ಸತ್ತೋದ್ರು ಏನಿಲ್ಲ ಬಿಡು, ಒಂದು ಕೆಟ್ಟ ಹುಳ ಈ ಪ್ರಪಂಚದಿಂದ ದೂರ ಆಗತ್ತಷ್ಟೆ. ಆದರೆ ನೀನು ಮತ್ತೆ ಮಾನ್ಯತಾ ಸೇರಿಕೊಂಡು ಅಣ್ಣನ್ನ ಕೊಂದು ಅದನ್ನು ನನ್ನ ಮೇಲೆ ಹಾಕಿ ಜೈಲಿಗೆ ಕಳಿಸ್ಬೇಕು ಅನ್ಕೊಂಡಿದ್ರಲ್ಲ, ಈಗ ನೀನು ಮಾನ್ಯತಾನ ಸಾಯಿಸ್ಬಿಟ್ರೆ, ಮಾನ್ಯತನ ಸಾಯಿಸಿದ್ರ ಮೇಲೆ ನೀನೀಗ ಜೈಲ್ಗೆ ಹೋಗ್ತೀಯ? ರೌಡಿಗಳ ಜೊತೆ ಮಾತಾಡಿದ್ದು ರೆಕಾರ್ಡಿಂಗ್ ಇರತ್ತಲ್ವಾ? ರೌಡಿಗಳು ಒಪ್ಕೊಳ್ದೆ ಇರ್ತಾರೆ, ಒಪ್ಕೋತಾರೆ, ನಿನಗೆ ಜೈಲೇ ಗತಿ ಅಂತ ಹೇಳ್ತಿದ್ದಾಗ ಈ ಕಡೆ ವೈಶಾಖ ಹೆದ್ರೋಗ್ತಾಳೆ. ಹೊಡೀರಿ ಸತ್ರು ಸಾಯ್ಲಿ ಅಂತ ಹೇಳಿದ ಗೆಲ್ವನ ಕೂಡ ನೆನಪು ಮಾಡ್ಕೋತಾಳೆ. ನಿಮ್ಮಮ್ಮ ಆ ಚಾರು ಅಮ್ಮ ರಾಕ್ಷಸಿ ಅಂತ ಹೇಳಿದ ಎಲ್ಲ ಕೂಡ ನೆನಪು ಮಾಡ್ಕೊಂಡಿದ್ದು, ಬಿದ್ನು ಎದ್ನು ಅಂತ ವೈಶಾಖ ಮತ್ತೆ ಆ ಗೋಡೌನ್ ಕಡೆ ಓಡ್ತಿದ್ದಾರೆ. ಆ ಕಡೆ ರೌಡಿಗಳು ಹೊಡೆದಿರೋ ಏಟ್ಗೆ ಯಮ್ಮ ಸತ್ಕಿತ್ತು ಹೋಗಿರ್ಬೋದು ಒಳಗಡೆ ಅಂತ ಅನ್ಕೋತಿದ್ರೆ ಅಷ್ಟರಲ್ಲಿ ವೈಶಾಖ ಬರ್ತಾಳೆ. ಏನು ಮೇಡಮ್ ಮತ್ತೆ ವಾಪಸ್ ಬಂದ್ಬಿಟ್ರಲ್ಲ, ಹೊಡಿಬೇಕಾ, ಹೊಡಿತೀವಿ ಬಿಡಿ ಅಂತಿದ್ರೆ ಬೇಕಾಗಿಲ್ಲ ಅಂತಾರೆ. ಏನು ಮೇಡಮ್ ಇಷ್ಟೊತ್ತು ಹೊಡಿರಿ ಸಾಯಿಸ್ಬಿಡಿ ಅಂತಿದ್ರೆ ಅಂದಾಗ ನಿಜವಾಗ್ಲೂ ನಾವು ಹೊಡೆದಿರೋ ಹೆಟ್ಗೆ ಒಳಗಡೆ ಸತ್ಕಿತ್ತು ಹೋಗಿರ್ಬೋದು, ಹೇಳೋಕ್ಕಾಗಲ್ಲ ಅಂತಿದ್ದಾಗೆ ವೈಶಾಖ ಭಯ ಜಾಸ್ತಿ ಆಗ್ಬಿಡುತ್ತೆ. ತಕ್ಷಣ ಈ ಕಡೆ ಚೀಲನ ಓಪನ್ ಮಾಡಿದ್ರೆ ಮಾನ್ಯತಾ ಆಚೆ ಬರ್ತಾರೆ. ಮಾನ್ಯತಾ ಅಂತೂ ಫುಲ್ ಕೆಂಡಾಮಂಡಲ ಆಗ್ಬಿಡ್ತಾರೆ. ವೈಶಾಖನ ನೋಡಿದ್ದೆ ಕೆಂಡ ಕಾರ್ತಿದ್ದಾರೆ, ರೋಷಾಗ್ನಿಯಲ್ಲಿ ಕುದೀತಿದ್ದಾರೆ ಅಂತ ಹೇಳ್ಬೋದು. ಈ ಕಡೆ ಮಾನ್ಯತಾ ರೋಷಾಗ್ನಿಗೆ ಈ ಕಡೆ ಸುಟ್ಟು ಭಸ್ಮ ಆಗ್ಬಿಟ್ಲು ವೈಶಾಖ ಅಂತಾನೆ ಹೇಳ್ಬೋದು. ಅಲ್ಲೇ ಇರೋ ದೊಣ್ಣೆನ ತಗೊಂಡಿದ್ದೆ, ನನ್ನೇ ಹೊಡಿತೀಯ, ನನ್ನ ಮಗಳನ್ನ ಕಿಡ್ನಾಪ್ ಮಾಡಿಸ್ತೀನಿ ಅಂತ ಹೇಳಿ ನನ್ನನ್ನು ಕಿಡ್ನಾಪ್ ಮಾಡಿಸಿದ್ಯಾ, ಸರಿ ಆಯಿತು ನನ್ನ ಮಗಳನ್ನ ನನ್ನ ಮನೆ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಯಾವ ರೀತಿ ನನ್ನ ಮಗಳನ್ನ ಹೊಡೆಯೋಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನೀನು?
ನನ್ನ ಮಗಳು ಅಂತಾನೆ ಅಲ್ವಾ ನೀನು ನನಗೆ ಹೊಡೆದಿದ್ದು? ಈಗ ನನ್ನ ಮಗಳು ಇದ್ದಿದ್ರು ನನ್ನ ಮಗಳಿಗೂ ಹೀಗೆ ಬಾರಿಸ್ತಿದ್ದೆ ನೀನು. ಎಷ್ಟು ಧೈರ್ಯ ಇರಬೇಕು ನಿನಗೆ ನನ್ನ ಮಗಳನ್ನು ಹೊಡೆಯೋದಕ್ಕೆ? ನಾನಾಗಿದ್ದಕ್ಕೆ ಇದನ್ನೆಲ್ಲ ತಡ್ಕೊಂಡಿದ್ದೀನಿ, ನನ್ನ ಬೇಬಿ ಆಗಿದ್ರೆ ಸತ್ಯ ಹೋಗ್ತಿದ್ಲು ಅನ್ಸುತ್ತೆ ಅಂತ ಹೇಳಿ ವೈಶಾಖ ಏನು ಬಾರಿಸಿದ್ಲು ಅದಕ್ಕೆ 10 ಪಟ್ಟು 100 ಪಟ್ಟು ಹಿಗ್ಗಾಮುಗ್ಗ ಬಾರಿಸಿ ಬಿಸಾಕ್ತಾರೆ ವೈಶಾಖ, ಸಾರಿ ಮಾನ್ಯತಾ ವೈಶಾಖಗೆ. ಪ್ಲೀಸ್ ಮೇಡಮ್ ಕ್ಷಮಿಸ್ಬಿಡಿ ಮೇಡಮ್, ಇವ್ರಿಗೇನೋ ಹೇಳಿದ್ರು ಏನೋ ಮಾಡಿದ್ದಾರೆ, ದಯವಿಟ್ಟು ಸಾರಿ ಅಂತಿದ್ರು ಕೂಡ ಮಾನ್ಯತಾ ಬ್ಯಾಗ್ ಬಾರ್ಸ್ ಬಿಸಾಕಿ ನಿಮ್ನ ಯಾರು ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಕುಂಟ್ಕೊಂಡು ಅಲ್ಲಿಂದ ಹೊರಟು ಬಿಡ್ತಾರೆ. ನಂತರ ಈ ಕಡೆ ವೈಶಾಖ ಹೇಳಿದ್ದನ್ನು ಸರಿಯಾಗಿ ಮಾಡಲಿಲ್ಲ ಅಂತ ಕೋಪ ಮಾಡಿಕೊಂಡು ಅಲ್ಲಿಂದ ಹೋಗೋಕೆ ನೋಡಿದ್ರೆ, ಎಲ್ಲಿ ಮೇಡಮ್ ನಮ್ಗೆ ದುಡ್ಡೇ ಕೊಟ್ಟಿಲ್ವಲ್ಲ ಅಂದಾಗ, ನೀವು ಕೆಲಸ ಸರಿಯಾಗಿ ಮಾಡಿದರೆ ದುಡ್ಡು ಸಿಗ್ತಿತ್ತು, ಆದರೆ ಈಗ ಯಾವುದೇ ದುಡ್ಡಿಲ್ಲ ಅಂತಾರೆ. ಸರಿ ಆಯಿತು ಬಿಡಿ, ದುಡ್ಡು ಸೇರಬೇಕಾಗಿರೋದ್ಮೇಲೆ ಅದು ಆಲ್ರೆಡಿ ಸೇರಿದೆ ನಮಗೆ ಅಂದಾಗ ಯಾರು ಕೊಟ್ಟರು ನಿಮಗೆ ಅಂದ ತಕ್ಷಣ ಯಾರು ಕೊಟ್ಟರು ಅನ್ನೋದು ನೀವು ಮನೆಗೆ ಹೋದ್ಮೇಲೆ ಗೊತ್ತಾಗುತ್ತೆ, ಹೊರಡಿ ಅಂತ ಹೇಳ್ತಾರೆ. ಈ ಕಡೆ ವೈಶಾಖ ಮನೆಗೆ ಮುಖ ಮುಚ್ಕೊಂಡು ಬಂದರೆ ಆ ಕಡೆ ಮಾನ್ಯತಾ ಮನೆಗೆ ಹೋಗ್ತಿದ್ದಾಗೆ ಜೈಶಂಕರ್ ಅತ್ತೆ ಮಾವ ಎಲ್ಲರ ಕೈಲಿ ಸಿಕ್ಕಾಕೋತಾರೆ. ಏನಿದು ಮಾನ್ಯತಾ, ಏನಾಯಿತು ನಿನಗೆ ನಿನ್ ಅಂತ ಹೇಳ್ತಿದ್ರೆ, ನಾಯಿ ಕಚ್ಬಿಡ್ತು ಅಂದಾಗ ನಿನ್ನ ನೋಡಿದ್ರೆ ಒಂದು ನಾಯಿ ಕಚ್ಚಿಲ್ಲ ಅನ್ಸುತ್ತೆ, ನಾಯಿ ಮನೆಗೆ ಹೋಗಿ ನೂರಾರು ನಾಯಿ ಕೈಲಿ ಕಚ್ಚಿಸ್ಕೊಂಡು ಬಂದಿದ್ಯಾ, ಎಲ್ಲನೂ ಕೂಡ ತಿಂದಾಕ್ಬಿಡ್ತಾವೆ ಅನ್ಸುತ್ತೆ ಅಂತ ಜೈಶಂಕರ್ ಹೇಳ್ತಿದ್ರೆ, ಈ ಕಡೆ ಮಾನ್ಯತಾ ಹಾಗೆ ನೊಂದ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ವೈಶಾಖ ಮುಖ ಮುಚ್ಕೊಂಡು ಬಂದ್ರೆ, ಏ ಕಳ್ಳಿ ಬಂದ್ರು ಅಂತ ಅಜ್ಜಿ ಹೇಳ್ತಿದ್ರೆ, ಅಯ್ಯೋ ಅಜ್ಜಿ ಇದು ನಮ್ಮ ಅದಕ್ಕೆ ವೈಶಾಖ ಅದಕ್ಕೆ ಅಂತ ಶ್ರುತಿ ಹೇಳ್ತಿದ್ದಾಗೆ ಮುಖ ಓಪನ್ ಮಾಡ್ತಾರೆ ವೈಶಾಖ. ಏನು ಅದಕ್ಕೆ ಅವತ್ತು ಚಾರು ಅದಕ್ಕೆ ನಿಮಗೆ ಈ ರೀತಿ ಹೊಡೆದ್ರು ಅಂದ್ರೆ ಇವತ್ತು ಯಾರು ಹೊಡೆದ್ರು, ಇಷ್ಟು ಮಟ್ಟ ಗಾಯ ಆಗಿದೆಯಲ್ಲ ಅಂತ ಹೇಳ್ತಿದ್ದಾಗೆ ಚಾರು, ಕೃಷ್ಣ, ಜಾನಕಿ ಅಮ್ಮ ಎಲ್ಲರೂ ಕೂಡ ಬರ್ತಾರೆ. ಏನಪ್ಪ ಅವಸ್ಥೆ ಇವಳಿಗೆ, ವಾರಕ್ಕೊಬ್ರು ಹೊಡಿತಾನೆ ಇರ್ತಾರಲ್ಲ ಅಂತ ಅಜ್ಜಿ ಕೂಡ ರೇಗಿಸ್ತಿದ್ರೆ, ಈ ಕಡೆ ವೈಶಾಖ ಕೆಂಡಾಮಂಡಲ ಆಗಿದ್ರೆ ಕಿಟ್ಟಿ ನಗ್ತಾ ಇದ್ರೆ ಚಾರು ರೇಗಿಸ್ತಾ ಇದ್ದಾಳೆ. ಹಾಗಿದ್ರೆ ಮುಂದೇನಾಗತ್ತೆ, ಈ ಕಡೆ ಕಿಟ್ಟಿ ಹೇಗೆ ಈ ಪ್ಲಾನ್ನ ಮಾಡಿದ್ದು ತಿಳ್ಕೊಬೇಕು ಅಂದರೆ ಮುಂದೆ ನಾವು ವಿಡಿಯೋಗೆ ವೇಟ್ ಮಾಡಿ.